ಹಾಂ, ಈ ಥರ ಹಿಂಸೆ ಭಾಳ ಹಿಂಸೆ ಆಗುತ್ತೆ, ಎಲ್ಲರಿಗೂ ಹಿಂಸೆ ಆಗುತ್ತೆ. ಕೂಲಿ ಮಾಡೋರಿಗೆಲ್ಲ ಭಾಳ ಹಿಂಸೆ ಆಗ್ಬಿಡುತ್ತೆ. ಬಸ್ ಸ್ಟ್ರೈಕ್ ಮಾಡಿದ್ರೆ ಯಾವನೋ ಮಾಡ್ಕೊಂಡಿದ್ದಕ್ಕೆ ಯಾವನೋ ತಪ್ಪು ಅನ್ನಂಗೆ ಆಗುತ್ತೆ, ತುಂಬ ತಪ್ಪಾಗುತ್ತೆ ಇದು. ಹೌದು ತಾನೇ? ಈಗ ಅವ್ರವ್ರ ವೆಹಿಕಲ್ ಇರುತ್ತೆ, ಕೂಲಿ ಮಾಡೋರೆಲ್ಲ ಏನಂತ ಮಾಡ್ತಾರೆ? ಇದು ಕರೆಕ್ಟಾಗಿ ಇರುತ್ತಾನೆ. ಬಸ್ ಕರೆಕ್ಟಾಗಿ ಬಿಟ್ಟರೆ ಕರೆಕ್ಟಾಗಿ ಹೋಗ್ತಾರೆ ಎಲ್ಲರೂ. ಇದು ತುಂಬ ಹಿಂಸೆ ಅನಿಸುತ್ತೆ ಎಲ್ಲರಿಗೂ.
ಅಂತ ಹಾಸನ್ KSRTC bus ಸ್ಟ್ಯಾಂಡಲ್ಲಿದ್ದೀನಿ. ಬೆಳಗ್ಗೆ 9 ಗಂಟೆಗೆ ಬಂದಿದ್ದು. 9 ಗಂಟೆಯಿಂದ ಇಲ್ಲಿ ತನಕ ಒಂದು ಬಸ್ಗಳಿಲ್ಲ. ನಾನು ಹೊರಗಡೆ ಹೋಗ್ಬೇಕು, ಚಂದ್ರಪಟ್ಟಣ ಹೋಗ್ಬೇಕು, ಗಣಸಿಗೆ ಹೋಗ್ಬೇಕು, ಯಾವುದೋ ಕಂಪ್ನಿ ವರ್ಕಲ್ಲಿದ್ದೀನಿ ನಾನು. ಆದರೆ ಬೆಳಗಿಂದ ನಾನು ಹೋಗೋಕ್ಕಾಗ್ತಾಯಿಲ್ಲ. ಅರ್ಜೆಂಟ್ ಹೋಗಲೇಬೇಕಲ್ಲಿ, ಅಲ್ಲಿ ಕಸ್ಟಮರ್ ಕಾಲ್ ಮಾಡ್ತಾನೆ ಇದ್ದಾರೆ. ಆದರೆ ನಾನು ಹೋಗೋಕ್ಕಾಗ್ತಾಯಿಲ್ಲ. ಹಿಂಗೆ ಆಗ್ಬಿಟ್ರೆ ಪೇಷಂಟ್ ನೋಡೋರ್ ಕತೆ ಏನೋ, ಅರ್ಜೆಂಟ್ ಇರುತ್ತೆ, ಎಮರ್ಜೆನ್ಸಿ ಸಡನ್ ಅನೌನ್ಸ್ ಮಾಡಿಬಿಟ್ರೆ ಹೈಕೋರ್ಟು ಇವತ್ತೊಂದಿನ ಇದು ಮಾಡಿ ಅಂತ ಹೇಳಿದೆ. ಆದರೂ KSRTC ಅವರು ಸ್ಟ್ರೈಕ್ ಮಾಡ್ಲಿಕ್ಕೆ ಕೂತಿದ್ದಾರೆ. ಪೇಷಂಟ್ಗಳ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ, ಅರ್ಜೆಂಟ್ ಇರೋರಿಗೆ ತೊಂದರೆ ಆಗುತ್ತೆ, ಮಕ್ಕಳು ಮರಿ ಸ್ಕೂಲ್ಗೆ ಹೋಗೋ ಮಕ್ಕಳು ಎಷ್ಟು ಜನಕ್ಕೆ ತೊಂದರೆ ಆಗುತ್ತಿದು. ಈ ಥರ ಆಗ್ಬಿಟ್ರೆ ಯಾವುದು ಇದಕ್ಕೆ ಸರ್ಕಾರ ಕಠಿಣವಾಗಿ ಇದು ತೀರ್ಮಾನ ತಗೊಬೇಕು. ಈ ರೀತಿ ಸರ್ಕಾರ ಮುಂಚೆನೇ ಅವ್ರು ಕೇಳ್ಕೊಂಡ್ಮೇಲೂ ಮೊದಲೇ ಏನೊಂದು ತೀರ್ಮಾನ ಕೊಟ್ಟರೆ ಇಷ್ಟೊಂದು ಸಾರ್ವಜನಿಕವಾಗಿ ಇಷ್ಟೊಂದು ತೊಂದರೆ ಆಗೋದೇ ಇಲ್ಲ. ಅದು
ದೊಡ್ಡ ದೊಡ್ಡವರೆಲ್ಲ
ದೊಡ್ಡ ದೊಡ್ಡವರೆಲ್ಲ ಕಾರು, ಬಸ್ಸು, ಫ್ಲೈಟು ಎಂತೆಲ್ಲ ಹೋಗ್ತಾರೆ. ನಮ್ಮಂಥವ್ರು ಏನು ಮಾಡೋದು? ದಿನ KSRTC ಬಸ್ನ ಹತ್ಕೊಂಡಿರೋರು. ಸ್ಕೂಲ್ ಮಕ್ಕಳಿಗೆ ತುಂಬ ಕಷ್ಟ ಆಗಿದೆ. ಸ್ಕೂಲ್ ಮಕ್ಕಳಿಗೂ ತುಂಬ ಕಷ್ಟ ಆಗಿದೆ. ಮಕ್ಕಳು ಪದ್ಧತಿ ನೋಡೋಕ್ಕಾಗ್ತಾಯಿಲ್ಲ. ನಾನು 9 ಗಂಟೆ ನಿಲ್ಲೇ ಇದ್ದೇನೆ. ಇಲ್ಲಿ ತನಕ KSRTC bus ಸ್ಟ್ಯಾಂಡಲ್ಲಿ ಬಸ್ ಒಂದೂ ಇಲ್ಲ. ಈ ರೀತಿ ಆಗ್ಬಿಟ್ರೆ ಸಾರ್ವಜನಿಕ ಪರಿಸ್ಥಿತಿ ಏನು? ನಾನು ಹೇಳಿದ್ಮೇಲೆ ಆಗಲೇ ಹೇಳ್ದಂಗೆ ಸ್ಕೂಲ್ ಮಕ್ಕಳಾಗ್ಬೋದು, ಪೇಷಂಟ್ ಆಗ್ಬೋದು, ಎಮರ್ಜೆನ್ಸಿ ಇರೋರು ಆಗ್ಬೋದು. ಇಂಥವ್ರು ಆಗ್ಬಿಟ್ರೆ ಏನು ಮಾಡ್ತಾರೆ? ಬಸ್ನೇ ಹಚ್ಕೊಂಡಿರೋರು ಎಲ್ಲರೂ ಕಾರು, ಫ್ಲೈಟ್ ಇಟ್ಕೊಂಡಿರಲ್ಲ, ಎಲ್ಲೋ ಕಾಲು ಇಟ್ಕೊಂಡಿರಲ್ಲ. ಎಷ್ಟು ಜನಕ್ಕೆ ತೊಂದರೆ. ಇದಕ್ಕೆ ಸರ್ಕಾರ ಇಂಥ ವಿಷಯಗಳಲ್ಲಿ ಮುಂಜಾಗ್ರತೆ ತೊಗೊಬೇಕು. ಸ್ಟ್ರೈಕ್ ಮಾಡೋಕ್ಕೆ ಮುಂಚೆನೇ ಏನೇನು ಅನುಕೂಲ ಮಾಡ್ಬೋದಾ ಬಿಡ್ಬೋದಾ ಅವೆಲ್ಲ ಮಾಡ್ಬೋದು. ಬರೀ ಬಿಟ್ಟಿ ಬಾಗಿ ಅದು ಇದು ಮಾಡ್ಕೊಂಡು ಸರ್ಕಾರ ಕೆಲಸಕ್ಕೆ ಬರ್ದಿರೋ ಇದು ಮಾಡ್ತಾ ಕೂತ್ಕೋತಾರೆ. ಇಂಥ ಸಾರ್ವಜನಿಕರಿಗೆ ಅನುಕೂಲಕ್ಕೆ ಬೇಕಾಗಿರೋಂಥದ್ರ ಬಗ್ಗೆ ಅದು ಗಮನ ಕೊಡಬೇಕು ಅಂತ ನನ್ನ ಅನಿಸಿಕೆ.
ನಮಸ್ಕಾರ, ನಾವು ಬೆಂಗಳೂರಿಂದ ಬಂದು ಸಕಲೇಶ್ಪುರಕ್ಕೆ ಹೋಗ್ಬೇಕು RTO ಆಫೀಸಿಗೆ. 1 ಅವರಿಂದ ಕಾಯ್ತಾ ಇದೀವಿ, ಬಸ್ ಸಿಕ್ಕಿಲ್ಲ. ಈ ಥರ ಹಬ್ಬ ಹಿಂಗೆ ಇಟ್ಕೊಂಡು ಮಾಡಿದ್ರೆ ಏನಾಗಬೇಕು ಸರ್? ಜನಗಳು ಬಡಪಾಯಿಗಳು ಏನು ಮಾಡಬೇಕು ಸರ್? ಒಂದು ಕಾರ್ ದೊಡ್ಡವರೆಲ್ಲ ಕಾರು ಬೈಕಲ್ಲಿ ತಿರುಗ್ತಾರೆ, ನಮ್ಮಂಥವ್ರಿಗೆ ಏನು ಮಾಡಬೇಕು? ಹಾಂ, ಈ ಥರ ಮಾಡಿದ್ರೆ ಬಿಟ್ಟಿ ಬಯ್ಯ ಕೊಟ್ಕೊಂಡು ಈ ಥರ ಎಲ್ಲ ಹಾಳು ಮಾಡಾಕಿದ್ರೆ ದೇಶನೇ ಹಾಳು ಮಾಡ್ಕೊಂಡು ಮಾರ್ಕ ಬರ್ತಾರೆ ಸರ್. ಇದು ಬೇಕಿತ್ತ ಸರ್ ಇದು? ಹಾಂ, ಎಷ್ಟೆಷ್ಟು ಕಷ್ಟಗಳು ಅನುಭವಿಸ್ತಾರೆ ಜನಗಳು ನೋಡಿ, ಎಷ್ಟು ಜನ ಬಸ್ ಇಲ್ಲದೆ ಸಾಯ್ತಾ ಇದ್ದಾರೆ ಇಲ್ಲಿ. ಬೇಕಿತ್ತ ಸರ್ ಇದು? ಒಂದು ವ್ಯವಸ್ಥೆ ಏನಿಲ್ಲ ಸರ್. ಒಂದು ಎಲ್ಲಿ ಹೇಳಿದ್ರು ಸರ್? ನಿನ್ನೆಯಿಂದ ಮಧ್ಯಾಹ್ನದಿಂದ ಬಂದಿರೋದು ಅದನ್ನು ಹೈಕೋರ್ಟ್ ಹೇಳಿದೆ ಒಂದಿನ ಮುಂದೆ ಕೊಡಿ ಅಂತ. ಒಂದು ವಾರದಿಂದ ಮುಂಚೆ ಹೇಳಿದ್ರು ಸರ್. ನಾಡಿದ್ದು ಹಬ್ಬ ಸರ್, ಹೆಂಗೆ ಮಗ ಓಡಾಡ್ಬೇಕು ಸರ್ ಹಳ್ಳಿಗಳಿಗೆಲ್ಲ? ದುಡ್ಡಿರೋರು ಕಾರು ಬೈಕಲ್ಲಿ ಓಡಾಡ್ತಾರೆ ಬಿಡಿ, ಅವ್ರದ್ದು ನಡೆಯುತ್ತೆ. ಎಲ್ಲ ಮಧ್ಯಮ ವರ್ಗದವರು ಬಡಪಾಯಿಗೆ ಇಲ್ಲಿ ಆಗಿರೋದು. ಎಲ್ಲ ರೈತರ ಮಕ್ಕಳು, ರೈತರಿಗೆ ಇದು ಅದೇ. ಹಾಂ, ಸಂತೆ ಇದೆ ಇವತ್ತು ಹಾಸನಲ್ಲಿ. 1 ಅವರಿಂದ ಕಾಯ್ತೇನೆ, ಸಕಲೇಶ್ಪುರಕ್ಕೆ ಬಸ್ ಇಲ್ಲ, RTO ಆಫೀಸಿಗೆ ಹೋಗ್ಬೇಕು, ಬಸ್ ಇಲ್ಲ ಇವತ್ತು. ಪರಿಸ್ಥಿತಿ ಹಿಂಗಿದೆ ನಮ್ಮದು.
ನಮ್ಮಂಥ ಬಡವರಿಗೆ ಇದೆಲ್ಲ ಲಾಯಕ್ಕಿಲ್ಲ. ಸರ್ಕಾರ ಗೊತ್ತಾಗಿರಬೇಕು. ಒಬ್ರಿಬ್ರ ಮನೇಲಿ ನಾಲ್ಕೈದು ವೆಹಿಕಲ್ ಇರ್ತದೆ, ಗೊತ್ತಾಗಲ್ಲ. ನಮ್ಮಂಥ ಕೂಲಿ ಗಿಲಿ ಮಾಡೋರಿಗೆ ಎಷ್ಟೊಂದು ಕೊಡೋಣ ಚಾರ್ಜು, ಅವ್ರಿಗೆಲ್ಲ ತಿಳಿಬೇಕು ಅವ್ರಿಗೆ, ಗೊತ್ತಾಯ್ತಾ? ಒಂದೊಂದು ಮನೇಲಿ ನಾಲ್ಕೈದು ವೆಹಿಕಲ್ ಇರ್ತದೆ, ಅವ್ರಿಗೆ ಏನು ಗೊತ್ತಾಗಲ್ಲ, ಕಷ್ಟ ಅದು ಗೊತ್ತಾಗಲ್ಲ. ಈ ಕೂಲಿ ಗೀಲಿ ಮಾಡೋರಿಗೆ ತುಂಬ ಕಷ್ಟ ಆಗುತ್ತೆ, ಗೊತ್ತಾಯ್ತಾ? ದೇವ್ರಿಗೆ 500 ದುಡಿತಾರೋ 400 ದುಡಿತಾರೋ, ಅವ್ರು ಎಷ್ಟೊಂದು ಚಾರ್ಜ್ ಕೊಡ್ತಾರೆ ಗೊತ್ತಾಗ್ಬಾರ್ದು ಇವೆಲ್ಲ ಅವ್ರಿಗೆ. ಹಾಂ.
ವಾರ ವಾರ ಹಿಂಗೆ ಸ್ಟ್ರೈಕು ಅದು ಇದು ಅಂತ ಕೂತ್ಕೋತಾರೆ. ನಾವು ವ್ಯಾಪಾರ ಇಲ್ದೆ ಇನ್ನೇನು ಮಾಡೋದು? ಅದಕ್ಕೆ ಹಿಂಗೆ ಕೂತಿದ್ದೀವಿ ಸುಮ್ಮನೆ. 100 ರೂಪಾಯಿ ವ್ಯಾಪಾರ ಹಾಕಲ್ಲ, 500 ರೂಪಾಯಿ 10,000 ರೂಪಾಯಿ ಬಂಡವಾಳ ಹಾಕ್ಯಂದಿರ್ತೀವಿ. 500 ರೂಪಾಯಿ ವ್ಯಾಪಾರ ಹಾಕಲ್ಲ, ಏನು ಮಾಡೋದು?
ಬಸ್ ಸ್ಟ್ರೈಕು, ಬಸ್ಸಿನ ಸ್ಟ್ರೈಕು ಗೊತ್ತಿತ್ತಾ ನಿಮಗೆ?
ಬಸ್ಸು ಸ್ಟ್ರೈಕ್ ಮಾಡ್ಕೊತಾರೆ, ಆ ಸ್ಟ್ರೈಕು ಈ ಸ್ಟ್ರೈಕು ಅಂತ ಹೇಳ್ತಾರೆ ವಾರ ವಾರ. ಇನ್ನೇನು ಮಾಡೋದು? ಹ್ಞೂ, ತೊಂದರೆ ಐತೈತಿ, ವ್ಯಾಪಾರ ಹಾಕ್ಲ್ವಲ್ಲ. ಬಸ್ ಬಂದರೆ ವ್ಯಾಪಾರ ಐತೈತಿ, ಜನಗಳೇ ಬರಕ್ಲ್ವಲ್ಲ ಇಲ್ಲಿ.
ಎಲ್ಲ ಲಾಸಯ್ಯ. ಹಬ್ಬದ ವ್ಯಾಪಾರ ಅಂತ ಕೂತಿದ್ದೀವಿ, ಎಲ್ಲ ಬಂಡವಾಳ ಹಾಕ್ಯಂದು ಏನು ಇದು ಮಾಡೋದು?
ವ್ಯಾಪಾರವಿಲ್ಲ ಅಣ್ಣ ಇವತ್ತು. ಎಲ್ಲ ಹೂವೆಲ್ಲ ತಂದಾಕಿದ್ವಿ, ಜಾಸ್ತಿ ರೇಟಿತ್ತು, ಬಸ್ ಇಲ್ಲ ಅಂತ ಹೂವು ಕಡಿಮೆ ಬಂದಿತ್ತು, ಅದರಿಂದ ಎಲ್ಲ ರೇಟು ಜಾಸ್ತಿ. ನಮಗೆ ವ್ಯಾಪಾರ ಆಗಿಲ್ಲ ಇವತ್ತು, ಬಸ್ ಇಲ್ಲ ಅಂತ ಯಾರೂ ಜನನೇ ಬಂದಿಲ್ಲ. ಸಂಬಳ ಕೊಡಿ ಅವರಿಗೆ, ಕೊಡಬೇಕು ಸಂಬಳವ, ಯಾಕೆಂದರೆ ಅವ್ರು ಕಷ್ಟಪಡಲ್ವಾ? ಡ್ರೈವರ್ ಅಂದ ಮಾತ್ರಕ್ಕೆ ಅವರಿಗೆ ಅಷ್ಟೊಂದು ಕಡಿಮೆ ಸಂಬಳ ಕೊಡಬಾರ್ದು, ಅವ್ರಿಗೆ ಒಳ್ಳೇದಾಗಬೇಕು. ಯಾಕೊತ್ರಾ, ಅವರು ಹೆಂಡ್ತಿ ಮಕ್ಕಳು ಬಿಟ್ಟು ಅವರು ಹಗಲು ರಾತ್ರಿ ಅಂತ ಡ್ರೈವರಾಗಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಅದ್ರ ತಕ್ಕನಾಗಿ ಸಂಬಳ ಹಾಕ್ಕೊಡಿ. ಏನು ಗೊತ್ತಾ, ಅವ್ರದ್ದು ಜೀವನ, ಹೆಂಡ್ತಿ ಮಕ್ಕಳನ್ನೆಲ್ಲ ರಾತ್ರಿ ಹೊತ್ತೆಲ್ಲ ಬಿಟ್ಟು ಹೋಯ್ತಾರಲ್ಲ, ಅದನ್ನು ನೋಡಿದ್ರೆ, ನಾವುಗಳು ನೋಡಿದರೆ ಆ ಘಾಟ್ ಸೆಕ್ಷನಲ್ಲೆಲ್ಲ ಹೋಯ್ತೀವಲ್ಲ, ಬಸ್ ಓಡಿಸ್ತಾರಲ್ಲ, ನಮ್ಮ ಜೀವ ಎಲ್ಲ ಅವ್ರ ಕೈಲಿರುತ್ತೆ. ಅವ್ರಿಗೆ ಸಂಬಳ ಕೊಡಿ, ಜಾಸ್ತಿನೇ ಮಾಡಿ ಸಂಬಳ, ಪರವಾಗಿಲ್ಲ, ನಮಗೇನು ಅಭ್ಯಂತರ ಇಲ್ಲ, ಸಂಬಳ ಜಾಸ್ತಿ ಮಾಡಿ ಅವ್ರಿಗೆ.
ಸರ್ಕಾರ ಮುಂಜಾಗ್ರತವನ್ನು ಕೈಗೊಳ್ಳದಲ್ಲೇ ಇರದೆ ಇದು ಇಷ್ಟೊಂದೆಲ್ಲ ಅನಾಹುತಕ್ಕೆ ಕಾರಣ ಆಗಿರುವಂಥದ್ದು. ಅವರು ದಿನಗೂಲಿ ನೌಕರರಾಗಿರ್ಬೋದು, ಇಲ್ಲ ಬಡ್ಡಿಗೆ ತರಕಾರಿಯನ್ನು ತಂದು ಮಾರುವಂಥವ್ರು ಇರ್ಬೋದು, ಸಾರ್ವಜನಿಕರೇ ಆಗಿರ್ಬೋದು, ಯಾವುದೇ ಥರವಾದಂಥ ಸೌಲಭ್ಯವನ್ನು ಕಲ್ಪಿಸ್ದಲ್ನೇ, ಮುಂಚೆನೇ ಅಧಿಸೂಚನೆಯನ್ನು ಹೇಳ್ದಲ್ನೇ, ಮುಂಚೆ ಹೇಳ್ದಲ್ನೇ ಇದು ಬಹಳ ತೊಂದರೆಯಾಗಿದೆ. ಹಾಗಾಗಿ ಆ ತೊಂದರೆಯನ್ನು ನೇರ ಹೊಣೆಯಾಗಿರುವಂಥವ್ರು ರಾಜ್ಯ ಸರ್ಕಾರದವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಥರ ಸಾರ್ವಜನಿಕ ತೊಂದರೆ ಆಗೋದನ್ನು ನಿವಾರಣೆ ಮಾಡಬೇಕು ಅಂಥೇಳಿ ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ಕೊಳ್ತೀನಿ. ರವಿ ಅಂಥೇಳಿ ಪುರೋಹಿತರು.
ಸಾರಿಗೆ ನೌಕರರು.
ಸರ್ಕಾರಿ ನೌಕರರು ಸ್ಕೇಮ್ ಆಗ್ತಾವ್ರೆ ಅಂದರೆ ಏನು ವ್ಯಾಪಾರ ಇಲ್ಲ, ಬಸ್ ಬಿಟ್ಟಿಲ್ಲ, ಜನನೂ ಬರ್ತಾ ಇಲ್ಲ, ಇನ್ನೇನಂತ ವ್ಯಾಪಾರ ಮಾಡೋದು? ಸುಮ್ಮನೆ ಕೂತಿದ್ವಿ ಬೆಳಗ್ಗೆಯಿಂದ. ಇದು ಏನು ಅಂತ ನಮಗೆ ಇನ್ನೂ ಏನೂ ಗೊತ್ತಿಲ್ಲ. ಇದು ಬಸ್ ಏನಕ್ಕೆ ಬಿಟ್ಟಿಲ್ಲ ಏನು ಅಂತ ಅದು ನಮಗೆ ಗೊತ್ತಾಗಬೇಕಷ್ಟೇ. ಜನ ಬರಬೇಕು, ವ್ಯಾಪಾರ ಮಾಡಬೇಕು, ಎಲ್ಲ ಸುಮ್ಮನೆ ಕೂತಿದ್ದೀವಿ.
ಸಾರಿಗೆ ನೌಕರರದ್ದು ಸರ್ಕಾರ ಭರವಸೆ ಈಡೇರಿಸ್ಬೇಕಲ್ವಾ?
ಈಡೇರಿಸ್ಬೇಕು ಸಾರ್ವಜನಿಕರು, ಅವ್ರು ಈಡೇರಿಸಿದ್ರೆ ಬರ್ತಾರೆ ಜನ, ಅವ್ರಿಗೆ ಸಂಬಳ ಕೊಡಬೇಕು, ಕ್ಲೀನಾಗಿ ಇದು ಮಾಡಬೇಕು ಸರ್. ಅದರಿಂದ ನಮಗೂ ಕಷ್ಟ ಆಗುತ್ತೆ. ಇಲ್ಲ ಅಂದರೆ ನಮಗೆ ಹಿಂಸೆ, ಅದು ಹಿಂಸೆನೇ ಇದು. ಅವ್ರಿಗೆ ಕೊಟ್ಟರೆ ಸಂಬಳ ಅವರು ಓಡಿಸಾಡ್ತಾರೆ, ಜನನೂ ಬರ್ತಾರೆ ಬಸ್ ಓಡಿಸಿದ್ರೆ ಮಾಡಿದರೆ ಅಂತ. ಇಷ್ಟೇ ಸರ್ ನಾನು ಕೇಳೋದು, ಅವ್ರಿಗೆ ಸಂಬಳವನ್ನು ಜಾಸ್ತಿ ಮಾಡ್ಬೇಕು ಸರ್.
ಅವ್ರಿಗೆ ಸಂಬಳ ಕೊಟ್ಟರೆ ಈಗ ಸುಮಾರು ಜನ ಬಸ್ಸಲ್ಲಿ ಬರೋರು.
ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್, ಅವ್ರಿಗೆ ಸಂಬಳ ಕೊಟ್ಟಿದ್ರೆ ಬಸ್ ಬರೋದು, ಜನ ಬರೋರು, ವ್ಯಾಪಾರ ಮಾಡೋಕೆ ನಮಗೂ ಅನುಕೂಲತೆ ಇತ್ತು. ಜನನೇ ಬರಲ್ಲ ಅಂದರೆ ವ್ಯಾಪಾರ ಎಲ್ಲಿ ಮಾಡೋಕ್ಕೆ ಸಾಧ್ಯತೆ ಸರ್? ಅವ್ರಿಗೆ ಸಂಬಳ ಕೊಟ್ಟರೆ ತಾನೇ ಅವ್ರು ಬರೋ ಸಾಧ್ಯ. ಬಸ್ ಓಡಿಸೋದು ಮಾಡೋದು ಎಲ್ಲ ಮಾಡ್ತಾ ಇದ್ದಿದ್ದು. ಅದಕ್ಕೋಸ್ಕರ ಜನಕ್ಕೆ ಕೊಡಲೇಬೇಕು.
ಎಲ್ಲರಿಗೂ ತೊಂದರೆನೇ.
ಎಲ್ಲರಿಗೂ ತೊಂದರೆನೇ ಸರ್ ಇದು, ಪ್ರತಿಯೊಬ್ಬರಿಗೂ ತೊಂದರೆನೇ ಇದು. ಅದಕ್ಕೋಸ್ಕರ ಜನ ಬಸ್ನರಿಗೆ ಸಂಬಳ ಕೊಟ್ಟು ಇದು ಮಾಡಿ ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು.
ಹಾಂ ಸರ್, ಬೀರುತ್ತೆ. ಹಳ್ಳಿ ಮಕ್ಕಳು ಬರೋದು ತುಂಬ ದೂರದಿಂದ ಬರ್ತಾರೆ. ಅವ್ರಿಗೆ ತಿಂಡಿ, ಬೆಳಗ್ಗೆ ತಿಂಡಿ ಇದಕ್ಕೆ ದುಡ್ಡು ಕೊಡೋದೇ ಹೆಚ್ಚಾಗಿರುತ್ತೆ. ಅಂಥದ್ರಲ್ಲಿ ಈಗ ಬಸ್ಸಿಗೆ ದುಡ್ಡು ಕೊಟ್ಟು ಬರೋದು ಅಂದರೆ ತುಂಬ ತೊಂದರೆ ಆಗುತ್ತೆ ಸರ್ ಅವರಿಗೆ. ಗೌರ್ಮೆಂಟ್ ಬಸ್ ಆದರೆ ಉಚಿತ್ವಾಗಿ ಬರಬಹುದು. ಬರ್ತಿಲ್ಲ ಸರ್ ಹಳ್ಳಿ ಕಡೆ. ಗೌರ್ಮೆಂಟ್ ಬಸ್ಸು ಅಂದರೆ ಅಲ್ಲಿ ಬರುತ್ತೆ, ಬಟ್ ಪ್ರೈವೇಟ್ ಬಸ್ಗಳು ಯಾವುದೂ ಇದು ಮಾಡಿಲ್ಲ. ದೊಡ್ಡ ದೊಡ್ಡ ನಗರಗಳಿಗಾದರೆ ಬಿಡ್ತಾರೆ, ಹಳ್ಳಿ ಮಕ್ಕಳಿಗೆ ಬಿಡಲ್ಲ. ಅವ್ರಿಗೆ ಈಗ ತುಂಬ ತೊಂದರೆ ಆಗುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬರ್ತಾರೆ, ಅವರಿಗೆ ಅಷ್ಟು ದೂರ ದೂರದಿಂದ ಬರಬೇಕಾಗುತ್ತೆ. ಅಲ್ಲಾದರೆ ಬಿಟ್ಕೊಡ್ತಾರೆ ಒಂದು ಸ್ವಲ್ಪ ದೂರನಾದ್ರೂ. ಇಲ್ಲಿ ಈಗ ಹಂಗಲ್ಲ, ಅದು ಹೋಗೋದೇ ಇಲ್ಲ ಹಳ್ಳಿ ಕಡೆ. ಸರ್, ಅವರೇ ನಿರ್ಧಾರ ತಗೋಬೇಕು. ಆದರೆ ನಮಗಂತೂ ಯಾರಿಗೆ ತೊಂದರೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಸ್ಟೂಡೆಂಟ್ಗಳಿಗೆ ತುಂಬ ತೊಂದರೆ ಆಗ್ತಿದೆ. ಕ್ಲಾಸ್ಗಳೆಲ್ಲ ಸ್ಟ್ರೆಂತ್ ತುಂಬ, ಪ್ರತಿದಿನ ಕ್ಲಾಸ್ ನಡೀತಿತ್ತು, ಇವತ್ತು ಒಬ್ಬರು ಬಂದಿಲ್ಲ. ಅವರು ಒಬ್ಬರು ಬರಲಿಲ್ಲ ಅಂದರೆ ನಮ್ಗೆ ಯಾರು ಇಷ್ಟೇ ಜನಕ್ಕೆ ಏನು ಪಾಠ.
ತುಂಬ ತೊಂದರೆ ಆಗಿದೆ ಕಾಲೇಜಿಗೆ ಬರೋದ್ರಿಂದ. ಹಳ್ಳಿ ಮಕ್ಕಳೆಲ್ಲ ಇಲ್ಲಿ ತುಂಬ ಜನ ಓದ್ತಾ ಇದ್ದಾರೆ. ಅಲ್ಲಿಂದ ಬರೋದು ತುಂಬಾ ಕಷ್ಟ ಆಗಿದೆ. ಬೆಳಗ್ಗೆ ಫ್ರೆಂಡ್ಸೆಲ್ಲ ಫೋನ್ ಮಾಡಿದರು, ಬಸ್ಸಿಲ್ಲ, ನೀವೆಲ್ಲ ಕಾಲೇಜ್ಗೆ ಹೋಗ್ತೀರಾ ಅಂತ ಅವರಿಗೂ ತೊಂದರೆ ಆಗಿದೆ. ಮತ್ತು ಅವರೆಲ್ಲ ಬಂದು ಇಲ್ಲಿ ಪಾಠ ಕೇಳಬೇಕು. ಇವಾಗಿನ್ನೂ ಕಾಲೇಜ್ ಸ್ಟಾರ್ಟ್ ಆಗಿರೋದು ನಮಗೆ. ಅಲ್ಲಿಂದ ಬಂದು ಪಾಠ ಕೇಳೋದಂದರೆ ನಮಗೆ ದೊಡ್ಡದು ವಿಷಯ. ಅಂಥದ್ರಲ್ಲಿ ಯಾರೂ ಬಂದಿಲ್ಲ ಸರ್.
ಆಲ್ಮೋಸ್ಟ್ ಯಾವ ಕ್ಲಾಸ್ ವಿದ್ಯಾರ್ಥಿಗಳು ಬಂದಿಲ್ಲ?
ನೀವೇ ನೋಡ್ತಿರೋ ಹಾಗೆ ಇಲ್ಲಿ ಯಾರೂ ಬಂದಿಲ್ಲ.
ಕ್ಲಾಸಸ್ ತುಂಬ ಸಮಸ್ಯೆ ಆಗುತ್ತಲ್ವ ಈ ಥರ?
ಎಸ್ ಸರ್, ಸಮಸ್ಯೆ ಆಗುತ್ತೆ, ಜಾಸ್ತಿನೇ ಆಗುತ್ತೆ. ಮತ್ತು ಫೈನಲ್ ಇಯರ್ ಇರೋದ್ರಿಂದ ನಾವು ಇವಾಗ ಕ್ಲಾಸಿಗೆ ಕಲ್ತ್ರೇ ಮುಂದೆ ಅಂತ ಹೇಳ್ತೀವಿ.
ಸರ್ಕಾರ ಸ್ವಲ್ಪ ಗಮನ ಕೊಡಬೇಕಲ್ವ, ಬಸ್ ಸಮಸ್ಯೆ ಸಾಲ್ವ್ ಮಾಡಬೇಕಲ್ವ?
ಹೌದು ಸರ್, ಮಾಡಬೇಕು.
ಅದೇನು ಇಶ್ಯೂಸ್ ಇದೆ ಡ್ರೈವರ್ ಕಂಡಕ್ಟರ್ಸ್ದು?
ಮಾಡಬೇಕು ಸರ್, ಅವರಿಗೊಂದು ನ್ಯಾಯ ಕೊಡಬೇಕು.